ನೇರಳೆ ಮತ್ತು ಹುಣಸೆಯಲ್ಲಿ ಹೊಸದೇನಿದೆ ಇದ್ರೆ ಹೇಳಿ ಅಂತ ಪ್ರಶ್ನೆ ಬಂದಾಗ ಹೊಸದು ಇದೆ. ಆ ಕೆಲವೊಂದು ಹೊಸ ವಿಷಯಗಳನ್ನ ಎರಡರಲ್ಲಿ ನಾವು ತಿಳ್ಕೊಳ್ಳೋಣ. ಹೊಸದದು ಅದ್ರ ಬಗ್ಗೆ ಬೇಸಾಯದ ಬಗ್ಗೆ ಹೇಳಲ್ಲ, ಬೇಸಾಯದ ಬಗ್ಗೆ ಹೇಳೋಕೆ ದೊಡ್ಡ ದೊಡ್ಡ ತಜ್ಞರೇ ಇದ್ದಾರೆ. ದಯವಿಟ್ಟು ನೋಡಿ, this very important. ಇದು ನೇರಳೆಯಲ್ಲಿ ದೊಡ್ಡ ಪ್ರಾಬ್ಲಮ್ ಇದೆ. ಎಷ್ಟೋ ಜನ ರೈತರು ಹೇಳ್ತಿರ್ತಾರೆ, ದಿನನಿತ್ಯವೂ ನನಗೆ ಫೋನ್ ಬರ್ತದೆ. ಇಲ್ಲಿ ಸಹ ಒಂದು ಐದಾರು ಜನ ಹೇಳಿದರು, ನೇರಳೆ ಗಿಡ ನೆಟ್ಟಿದ್ದೇವೆ, ಫಸಲು ಬರಲ್ಲ, ಬಂದರೂ ಏನೇನೋ ಬಂದ್ಬಿಟ್ಟಿದೆ, ಏನು ಮಾಡೋಣ ಅಂದ್ರೆ ಯಾರೊಬ್ರು ಇಲ್ಲೇ ಹೇಳಿದ್ರು ಮುನ್ನೂರು ಗಿಡ ಹಾಕಿದ್ದೇವೆ ಅಂತಂದ್ರು. ಮುನ್ನೂರು, ಒಂದಲ್ಲ ಎರಡಲ್ಲ, ಮುನ್ನೂರು ಗಿಡ, ಫಸಲೇ ಬಂದಿಲ್ಲ. ಮತ್ತು ಅದನ್ನೆಲ್ಲ ಕತ್ತರಿಸ್ಬಿಟ್ಟು ಮತ್ತೆ ಅದ್ಮೇಲೆ ರೀಗ್ರಾಫ್ಟ್ ಮಾಡಿದ್ವಿ, ಯಾವುದೋ ಒಂದು ಚೆನ್ನಾಗಿದೆ ಅಂದ ಅಂದಿದ್ದು, ಅದು ಸಹ ಚೆನ್ನಾಗಿ ಬರಲಿಲ್ಲ. ಈಗ ಏನು ಮಾಡಬೇಕು ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ಇಂಥ ಸನ್ನಿವೇಶದಲ್ಲಿ ಸರಿಯಾದ ವೆರೈಟಿನ ನಾವು ಗುರುತಿಸ್ಬೇಕು. ಸರಿಯಾದ ವೆರೈಟಿ ಅಂತಂದರೆ ಅದು ಒಳ್ಳೆ ನೋಡಿ, ದಪ್ಪವಾದ ಹಣ್ಣಿರಬೇಕು, ಉದ್ದವಾದ ಹಣ್ಣಿರಬೇಕು, ತಿರುಳು ಚೆನ್ನಾಗಿರಬೇಕು, ಬೀಜ ಚಿಕ್ಕದಿರಬೇಕು, ಮತ್ತು ಟೇಸ್ಟ್ ಚೆನ್ನಾಗಿರಬೇಕು, ರೆಗ್ಯುಲರ್ ಬೇರೆಯವ್ರು ಇರಬೇಕು. ಅಂಥವನ್ನೇ ನಾವು ಗುರುತಿಸ್ಬಿಟ್ಟು ಅದು ಒಂದು ದೊಡ್ಡ ಕೆಲಸ. ಅದು ಏನು ಸಡನ್ನಾಗಿ ಒಂದಿನದಲ್ಲಿ ಎರಡು ದಿನದಲ್ಲಿ ಆಗಲ್ಲ, ಅನೇಕ ವರ್ಷ ಸ್ಟಡಿ ಮಾಡಬೇಕು ನೀವು. ಅದಾದಮೇಲೆ ಒಳ್ಳೆ ವೆರೈಟಿ ಸಿಗ್ತದೆ. ಒಂದು ವೆರೈಟಿ ಸಿಗಬೇಕಾದ್ರೆ ಕನಿಷ್ಠ ಹತ್ತು ಹದಿನೈದು ವರ್ಷ ಆಗುತ್ತೆ. ಇವನ್ ಸೆಲೆಕ್ಷನ್ಗೆ, ಬ್ರೀಡಿಂಗ್ ಬಿಟ್ಬಿಡಿ ನೀವು, ಸೆಲೆಕ್ಷನ್ಗೆ ಹತ್ತು ಹದಿನೈದು ವರ್ಷ ಆಗುತ್ತೆ ಅದ್ರ ಪರ್ಫಾರ್ಮೆನ್ಸ್. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ತುಂಬ ಚೆನ್ನಾಗಿರೋ ಒಂದು ವೆರೈಟಿ ಸಿಕ್ಕಿದೆ, ಪಟೇಲ್ ಜಂಬು ಅಂತೇಳಿ. ಪಟೇಲ್ ಜಂಬು ಅನ್ನೋದು ಎನ್ ಸಿ ಪಟೇಲ್ರ ತೋಟದಲ್ಲಿ ಗುರುತಿಸಲ್ಪಟ್ಟ ಮತ್ತು ಹೆಸರಿಸಲ್ಪಟ್ಟ ಅಪೂರ್ವವಾದ ಒಂದು ನೇರಳೆ ಹಣ್ಣಿನ ತಳಿ. ಅದು ಮುಂದೆ ನೋಡಿ, ದೊಡ್ಡ ದೊಡ್ಡ ಹಣ್ಣದು. ನಮ್ಮ ದುಂಡಿ ಸಾಹೇಬ್ರು ಅಡಿಷನಲ್ ಡೈರೆಕ್ಟರ್ ಇದ್ದಾರೆ, ಅವರೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಸಾವಿರಾರು ಜನ ರೈತರು ನೋಡಿದ್ದಾರೆ. ಕಡ್ಡಿ ಪಟೇಲರು ಫ್ರೀಯಾಗೇ ಕೊಡ್ತಾರೆ ಎಲ್ಲರಿಗೂ, ತೊಗೊಂಡೋಗಿ ನಡಿ ಮಾಡ್ಕೊಳ್ಳಿ ಗ್ರಾಫ್ಟ್ ಅಂತೇಳಿ. ಅಂಥ ಒಂದು ಹೆವಿ ಬೇರರ್ ಇದೆ. ಅದು ಒಂದು ಹೊಸ ವೆರೈಟಿ ಇದೆ. ಬೇರೆ ಬೇರೆಯವರು ಕೆಲವರು ಆವಿಷ್ಕರಿಸಿದ್ದಾರೆ. ಇದಕ್ಕಿಂತ ಮೊದಲೇಕೆ ನೋಡಿ, ಮಹಾರಾಷ್ಟ್ರದಲ್ಲಿ ಬಹಾಡೋಲಿ ಅಂತ ಒಂದು ವೆರೈಟಿ ಇದೆ. ಬಹಾಡೋಲಿ ಕೆಲವರು ಬೇರೆ ಬೇರೆ ಹೆಸರಿಂದ ಕರೀತಾರೆ, ಕರೆಕ್ಟ್ ಹೆಸರು ಬಹಾಡೋಲಿ ಅಂತೇಳಿ. ಕೃಷ್ಣಗಿರಿ ಸೆಲೆಕ್ಷನ್ಸ್ ಇದೆ, ಧೂಪ್ದಾಳ್ ಸೆಲೆಕ್ಷನ್ಸ್ ಇವೆ ನೋಡಿ. ಇವೆಲ್ಲ ಒಳ್ಳೊಳ್ಳೆ ವೆರೈಟೀಸೇ, ಆದರೆ ಅವೆಲ್ಲವನ್ನು ಮೀರಿಸುವಂಥ ವೆರೈಟಿ ಪಟೇಲ್ ಜಂಬು. ದೊಡ್ಡ ರೀತಿಯಲ್ಲಿ ಇದು ಈಗ ಪ್ರಚಾರ ಸಿಕ್ಕಿದೆ, ಅದಕ್ಕೆ ನರ್ಸರಿಯಲ್ಲಿ ಸಿಗ್ತಾ ಇದೆ ನೋಡಿ. ಬೇರಿಂಗ್ ಹ್ಯಾಬಿಟ್ ನೋಡಿ ಹೇಗಿದೆ. ಅಷ್ಟು ದೊಡ್ಡ ಹಣ್ಣಿದ್ರು ಎರಡು ಇಂಚು ಹಣ್ಣು ಉದ್ದ ಇದ್ರು ಸಣ್ಣ ಬೀಜ, ಬರೀ ತಿರುಳು. ಅದು ಎಲ್ಲಿವರೆಗೆ ಹೇಳ್ತಾರೆ ಅಂದರೆ ಒಂದು ಹಣ್ಣು ಬಾಯಲ್ಲಿ ಇಟ್ಕೊಂಡ್ರೆ ಬಾಯಿ ತುಂಬೋಗುತ್ತೆ, ಅಷ್ಟು ಮಟ್ಟಿಗಿದೆ. ಹೊರಗಡೆ ತಾವು ನೋಡಿರ್ಬೋದು, ಅಲ್ಲಿ ಇಟ್ಟಿದ್ದಾರೆ ಪಟೇಲ್ ಜಂಬೋ ಅಂಥ ಹಣ್ಣು. ಅಂಥದ್ದನ್ನು ನಾವು ತಗೊಳ್ಬೇಕು. ಅಂಥದ್ದನ್ನು ನಾವು ಗ್ರಾಫ್ಟ್ ಮಾಡಿದರೆ ಒಳ್ಳೆ ತಳಿ ಸಿಗುತ್ತೆ. ಇಲ್ಲಾಂದ್ರೆ ಏನೇನೋ ಸಿಕ್ಬಿಟ್ಟು ನಿರಾಶರಾಗಿ ನೇರಳೆ ಹಣ್ಣಿನ ಬೇಸಾಯ ಪ್ರಯೋಜನ ಇಲ್ಲ, ವೇಸ್ಟು ಅಂತ ಒಂದು ಕನ್ಕ್ಲೂಷನ್ಗೆ ಬರ್ತೇವೆ. ತಪ್ಪದು. ನೋಡಿ, ಪಟೇಲ್ ಜಂಬೋ ಆ ತಳಿ ಇದೆ ನೋಡಿ. ಪಟೇಲ್ರವ್ರು, ಎನ್ ಸಿ ಪಟೇಲ್ ನೋಡಿ, ಡಾಕ್ಟರ್ ಎನ್ ಸಿ ಪಟೇಲ್ರು ಅವರಿಗೆ ಟೂ ಇಯರ್ಸ್ ಬ್ಯಾಕು ಕೃಷಿ ವಿಶ್ವವಿದ್ಯಾಲಯದವರು ಅವರಿಗೆ ಅವ್ರು ಮಾಡಿದ ಸಾಧನೆಗೆ ಅವರು ಅದನ್ನು ಮೆಚ್ಚಿಬಿಟ್ಟು ಅದನ್ನು ಗೌರವಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಗವರ್ನರ್ ಮೂಲಕ ಅದು ಕಾನ್ವೊಕೇಶನ್ದಲ್ಲಿ ಕೊಟ್ಟಿದ್ದಾರೆ. ಅವರು ಈಗ ಡಾಕ್ಟರ್ ಎನ್ ಸಿ ಪಟೇಲ್ರು ಅವ್ರು ಮಾಡಿದ ಸಾಧನೆಗೆ ಅದೊಂದು ಸಂದ ಗೌರವ. ನೋಡಿ, ಅವರು ತುಂಬ ಇದ್ದಾರೆ ಅನೇಕ. ಅವ್ರ ಹೆಸರಲ್ಲಿ ಮೂರ್ನಾಲ್ಕು ವೆರೈಟೀಸ್ ಇವೆ. ಪಟೇಲ್ ಜಂಬೋ ಅಂತ ನೇರಳೆ ಇದೆ, ಪಟೇಲ್ ಪಸಂದ್ ಅಂತ ಮಾವು ಇದೆ ಅಂತ ಹೇಳಿ, ಮತ್ತು ಪಟೇಲ್ ಪ್ರಾಲಿಫಿಕ್ ಅಂತ ಅವಕ್ಯಾಡೋ ಇದೆ, ಮತ್ತು ಪಟೇಲ್ ಬಾಬು ಅಂತ ಇನ್ನೊಂದು ಅವಕ್ಯಾಡೋ ವೆರೈಟಿ ಇದೆ. ಹಿಂಗಾಗಿ ಅವರು ತಳಿಗಳಲ್ಲಿ ಸಹ ಆಯ್ಕೆಯಲ್ಲಿ ಸ್ವಲ್ಪ ಹೆಸರು ಮಾಡಿದ್ದಾರೆ. ನೋಡಿ, ಪಟೇಲ್ ಜಂಬೋದ್ದು ಹಣ್ಣುಗಳನ್ನ ಹಾರ್ವೆಸ್ಟ್ ಮಾಡ್ತಿದ್ದಾರೆ ಅವರು. ಎಲ್ಲ ನೈಂಟಿ ಪರ್ಸೆಂಟ್ ಅಥವಾ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಸೆಲ್ಫ್ ಮಾರ್ಕೆಟಿಂಗ್ಗೆ ಕನ್ಸ್ಯೂಮರ್ ಪ್ಯಾಕೆಟ್ಸ್ ಮಾಡ್ತಾರೆ. ಬಲ್ಕನ್ನು ಮಾರಾಟ ಮಾಡೋದು ಕಡಿಮೆ. ಕನ್ಸ್ಯೂಮರ್ ಪ್ಯಾಕೆಟು ಅರ್ಧ ಕೆ ಜಿ, ಒಂದು ಕೆ ಜಿ ಹೀಗೆಲ್ಲ ಮಾಡಿಬಿಟ್ಟು ಎಲ್ಲ ಅಲ್ಲಿ ಕ್ಯೂ ಹಚ್ಕೊಂಡು ನಿಂತು ತಗೊಂಡೋಗ್ತಾರೆ. ಒಳ್ಳೆ ವೆರೈಟಿ ಇದ್ರೆ ಜನಗಳೇ ಬರ್ತಾರೆ. ಪಟೇಲ್ ಜಂಬೋದ್ ನೋಡಿ ಎಷ್ಟು ಚೆನ್ನಾಗಿದೆ. ಅವ್ರ ಮಗ ಮತ್ತು ಅದು ಮೊಮ್ಮಗು ನೋಡಿ ಇದನ್ನೆಲ್ಲ ಮಾಡ್ತಿದ್ದಾರೆ. ಕನ್ಸ್ಯೂಮರ್ ಪ್ಯಾಕೆಟ್ಸ್ ಅಲ್ಲಿವೆ ನೋಡಿ, ಎಲ್ಲ ಅರ್ಧ ಅರ್ಧ ಕೆ ಜಿದು ಒಂದು ಕೆ ಜಿದು ಕನ್ಸ್ಯೂಮರ್ ಪ್ಯಾಕೆಟ್ ಮಾಡಿಬಿಟ್ಟು ಹಾಕ್ತಾ ಇದ್ದಾರೆ. ಅದರೊಳಗೆ ನೋಡಿ, ಕನ್ಸ್ಯೂಮರ್ ಪ್ಯಾಕೆಟ್ ಆಫ್ ನೇರಳೆಯಲ್ಲಿ ತಾವು ನೋಡಿರ್ಬೋದು, ಅದಕ್ಕೆ ಪಂಚ್ ಮಾಡ್ತಾರೆ. ನಾಲ್ಕೈದು ಹೋಲ್ ಇರಬೇಕು, ಗಾಳಿ ಆಡಬೇಕು, ಮತ್ತು ತುಂಬ ಸೂಕ್ಷ್ಮವಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕು. ಮತ್ತು ಎಲ್ಲದರ ಜೊತೆಗೆ ಒಂದು ಹಸಿರು ಎಲೆ ಇರುತ್ತೆ. ಹಸಿರು ಎಲೆ ಯಾವ ಸಂಕೇತ ಅಂತಂದರೆ ಫ್ರೆಶ್ನೆಸ್. ಅದು ಫ್ರೆಶ್ ಆಗಿದೆ ಅನ್ನುವ ಒಂದು ಸಂಕೇತ ಹಸಿರೆಲೆ. ಇಲ್ಲಾಂದ್ರೆ ಹಸಿರೆಲೆಗೂ ಅದಕ್ಕೆ ಏನು ಸಂಬಂಧ ಐತೆ? ಅದನ್ನ ಹಿಡಿದೂ ನಾವು ಮಾರಾಟ ಮಾಡ್ಬೋದು. ಬಟ್ ಅದಿತ್ತು ಅಂತಂದರೆ ಫ್ರೆಶ್ ಆಗಿದೆ, ಹೊಸದಾಗಿ ಹಾರ್ವೆಸ್ಟ್ ಆಗಿದೆ ಅಂಥೇಳಿ ಅದೊಂದನ್ನು ಅವ್ರ ಮಗನೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಬಾಬು ಅಂತೇಳಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೊಂದು ಒಳ್ಳೆ ಕಾನ್ಸೆಪ್ಟೇ ಜನಕ್ಕೆ ನೋಡಿ ಫ್ರೆಶ್ ಆಗಿದೆ ಅಂತ ತೋರ್ಸೋಕ್ಕೆ. ನೋಡಿ ಲೋ ಕೆನಾಪಿ, ನೋಡಿ ಲೋ ಕೆನಾಪಿ ಟ್ರೀ ನೋಡಿ. ಹಿಂದೆ ಏನಾಗಿತ್ತು ಅಂತಂದರೆ ಎಲ್ಲ ನೇರಳೆ ಮರಗಳು ಹೆಮ್ಮರಗಳಾಗಿವೆ. ಮತ್ತು ಇನ್ನೊಂದು ನೇರಳೆದು ಒಂದು ಬ್ಯಾಡ್ ಕ್ಯಾರೆಕ್ಟರ್ ಏನಂತಂದರೆ ಅದರ ರೆಂಬೆಗಳು ತುಂಬ ವೀಕು, ಪೆಡಸು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅಂದರೆ ಏನಾದರೂ ನಾವು ಕಾಲಿಟ್ಟರೆ ಮುರಿದು ಬಿದ್ದುಬಿಡ್ತದೆ. ಎಷ್ಟೋ ಜನ ನೇರಳೆ ಗಿಡ ಹತ್ತಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಸುಮಾರಷ್ಟು ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಅದರಿಂದ ಆ ಮರವನ್ನು ಹತ್ತಿ ಹಾರ್ವೆಸ್ಟ್ ಮಾಡೋದು ಸುಲಭ ಇಲ್ಲ. ಬೇರೆ ಬೇರೆ ನೋಡಿ, ಮಾವನ್ನು ನಾವು ದೌಟಿಯಿಂದ ಹಾರ್ವೆಸ್ಟ್ ಮಾಡ್ಬೋದು, ಇನ್ನೊಂದು ಬೇಕಾದ್ರೆ ಇನ್ನೊಂದು ಹುಣಸೆ ಹಣ್ಣನ್ನು ಬಡಿಬೋದು, ಅದೆಲ್ಲ ನಡೀತದೆ. ಇಲ್ಲೇ ಅವು ಯಾವೂ ನಡೆಯಲ್ಲ. ಪ್ರತಿಯೊಂದು ನೇರಳೆ ಹಣ್ಣನ್ನು ಕೈಯಿಂದನೇ ಕೀಳಬೇಕು, ಸೂಕ್ಷ್ಮವಾಗಿ ಅದನ್ನು ಕೀಳಬೇಕು, ಸಿಕ್ ಸಿಕ್ಕಂಗೆ ಹ್ಯಾಂಡಲ್ ಮಾಡಬೇಕು. ಇಟ್ಮೇಲೆ ಜೋಪಾನವಾಗಿ ಅದನ್ನು ಭದ್ರವಾಗಿ ಒಂದು ಬುಟ್ಟಿಯಲ್ಲೇನೋ ಕ್ರೇಟಲ್ಲೇನೋ ಕೆಲವೊಂದು ಲೇಯರ್ ಮಾಡಿ ಇಡಬೇಕು. ಇವೆಲ್ಲ ಇರೋದ್ರಿಂದ ನಮಗೆ ಬೇಕಾಗಿದೆ ಏನಂತಂದರೆ ಲೋ ಕೆನಾಪಿ ಟ್ರೀಸ್, ಸಣ್ಣ ಗಾತ್ರದ ಸಣ್ಣ ಎತ್ತರದ ಗಿಡಗಳು, ಕುಳ್ಳ ಗಿಡಗಳು. ಇದನ್ನು ಯಾರಾದರೂ ನಂಬ್ತೀರಾ? ನೋಡಿ, ಆ ದೊಡ್ಡ ಹೆಮ್ಮರಕ್ಕೂ ಪ್ಲಸ್ ಪಟೇಲ್ ಜಂಬೋ ಪಟೇಲ್ ಇದು ಮೆಥಡ್ ಆಫ್ ಕೆನಾಪಿ ಮ್ಯಾನೇಜ್ಮೆಂಟ್ಗೂ ಎಷ್ಟು ಅಂತರ ಇದೆ ನೋಡಿ. ಅವ್ರ ಹೈಟ್ ನೋಡಿ, ಅವ್ರ ಹೈಟ್ ನಾನು ಎಲ್ಲ ಫೋಟೋದಲ್ಲಿ ಒಬ್ಬ ವ್ಯಕ್ತಿ ನಿಲ್ಲಿಸ್ತೇನೆ, ಏನಂತಾನೆ ಕಂಪೇರಿಟಿವ್ ಐಡಿಯಾ ಸಿಗುತ್ತೆ, ಅಲ್ಲಿ ಸಹ ಗೊತ್ತಾಗುತ್ತೆ ಆ ಗಿಡದ ಹೈಟ್ ಎಷ್ಟು ಅಂತ ಹೇಳ್ಬಿಟ್ಟು. ಅವಾಗ ನೋಡಿ ನಿಂತಿದ್ದಾರೆ, ಆ ಗಿಡದ ತುಂಬ ಹೂವಿದೆ, ಗಿಡದ ತುಂಬ ಹಣ್ಣಿದೆ. ಬೇಕಾಗಿಲ್ಲ ದೊಡ್ಡ ಗಿಡ ಯಾಕಂತ ಹೇಳಿ ಪ್ರತಿಯೊಂದು ಹಣ್ಣನ್ನು ಕೈಯಿಂದ ನಾವು ತೆಗಿಬೇಕು. ಇವತ್ತಿಗೆ ಗಿಡ ಹತ್ತೋರು ಯಾರಿಲ್ಲ, ಗಿಡ ಹತ್ತಕ್ಕೂ ರೆಡಿ ಇಲ್ಲ, ಗಿಡ ಹತ್ತಿದ್ರು ಸರಿಯಾಗಿ ಹಾರ್ವೆಸ್ಟ್ ಆಗಲ್ಲ, ಅಲ್ಲಿ ಪ್ರಾಬ್ಲಮ್ ಇದೆ. ಎಲ್ಲ ಗಿಡದ ಮೇಲೆ ಕೂತ್ಕೊಂಡು ಕೇಳೋದು ಕಷ್ಟನೇ. ಅದರಿಂದ ಈ ಗಿಡ ಇತ್ತಂದರೆ ಪ್ರತಿಯೊಂದು ಹಣ್ಣನ್ನು ಕೈಯಿಂದ ಕೀಳ್ಬೋದು. Maximum height eight feet, eight ಫೀಟಲ್ಲಿ ಗಿಡದ ಎಲ್ಲ ಮ್ಯಾನೇಜ್ಮೆಂಟು ಹಾರ್ವೆಸ್ಟಿಂಗು ಎಲ್ಲ ಮುಗಿಯುತ್ತೆ. ಈಗ ಯಾರು ನೋಡಿ, ಹೈಸ್ಕೂಲ್ ಹುಡುಗರು ರಜಾ ದಿನದಲ್ಲಿ ಅವ್ರು ಬೆಳಿಗ್ಗೆ ಮಧ್ಯಾಹ್ನ ಸ್ಕೂಲ್ಗೆ ಹೋಗೋದಿದ್ರೆ ಹತ್ತು ಗಂಟೆಗೆ ಬೆಳಿಗ್ಗೆ ಬಂದು ಅಲ್ಲೇನೋ ಹುಡುಗರೇ ಬಿಡಿಸ್ತೇವೆ. ಯಾಕಂದರೆ ಆ ಹೈಟಲ್ಲಿದೆ ಅದು. ದೊಡ್ಡ ಗಿಡ ಆತಂದರೆ ದೊಡ್ಡ ಪ್ರಾಬ್ಲಮ್ ಆಗ್ತಾಯಿತ್ತು. ಸುಮಾರು ಜನ ನಾನು ನೋಡಿದ್ದೇನೆ. ಇಲ್ಲಿ ಇಲ್ಲೊಂದು ಜಂಗಮ ಹೊಸ್ಕೋಟ್ ಜಂಗಮ ಸಿಗೇಹಳ್ಳಿ ಅಂತಿದೆ, ಚಿಂತಾಮಣಿ ತಾಲೂಕು ಜಂಗಮ್ ಸಿಗೇಹಳ್ಳಿ. ಅಲ್ಲೊಬ್ಬರು ನಾಲ್ಕೈದು ಎಕರೆ ಹಾರ್ವೆಸ್ಟ್ ಮಾಡೋಕ್ಕಾಗದೆ ಬಿಟ್ಬಿಟ್ರು. ಯಾಕಂದ್ರೆ ಆ ಮರ ಹತ್ತಕ್ಕೆ ಯಾರೂ ಸಿಕ್ಕಲಿಲ್ಲ. ಅದೇ ಟೈಮ್ಗೆ ಒಂದು ಸ್ವಲ್ಪ ಸ ಮಳೆನೂ ಹಿಡ್ಕೊಂಡ್ಬಿಟ್ಟಿತ್ತು ದುರದೃಷ್ಟಕ್ಕೆ. ಬಟ್ ಇಲ್ಲಿ ಮಳೆಗಿಡ ಹಿಡ್ಕೊಂಡ್ರೆ ಏನು ಹೆದರಲ್ಲ, ಎಲ್ಲ ನೆಲದ ಮೇಲೆ ನಿಂತ್ಕೊಂಡು ಈಸಿಯಾಗಿ ಹಾರ್ವೆಸ್ಟ್ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು. ನೋಡಿ ಪ್ರತಿಯೊಂದು ಪ್ರತಿ ವರ್ಷ ನೋಡಿ ನಾವು ಅದನ್ನು ಸ್ವಲ್ಪ ಥಿನ್ ಔಟ್ ಮಾಡಬೇಕಾಗುತ್ತೆ, ಗಾಳಿ ಬೆಳಕು ಆಡಬೇಕು. ಎಲ್ಲೇ ಗಾಳಿ ಬೆಳಕು ಆಡುತ್ತೆ ಅಲ್ಲೆಲ್ಲ ಒಳಗಡೆ ಎಲ್ಲ ಹೂ ಬರುತ್ತೆ. ಮತ್ತು ನೇರಳೆಯಲ್ಲಿ ಒಂದು ಹೇಳ್ತೀನಿ ಕೇಳಿ, ಎಲ್ಲೇ ರೆಂಬೆಗಳು ಇಡೀ ಬಿದ್ದಿರ್ತಾವಲ್ಲ ಅಲ್ಲೇ ಹೂವು ಜಾಸ್ತಿ ಬರ್ತದೆ. ಹಿಂಗೆ ನಿಟಾರವಾಗಿ ಮೇಲೆ ನಿಗರ್ಕೊಂಡಂಥ ರೆಂಬೆಯಲ್ಲಿ ಹೂ ಬರಲ್ಲ, ಬಂದರೂ ಅದು ಸರಿ ಇರಲ್ಲ. ಅದರಿಂದ ರೆಂಬೆಗಳು ಸ್ವಲ್ಪ ಇಳಿ ಬೀಳ್ಬೇಕು, ಈ ರೀತಿ ಇಳಿ ಬೀಳಬೇಕು. ಸ್ವಲ್ಪ ಎಡೆ ಬಿದ್ದುಬಿಟ್ರೆ ಅದು ಚೆನ್ನಾಗಾಗುತ್ತೆ. ನೋಡಿ ಅವರು ಮಾಡಿದಂಥ ಈ ಪದ್ಧತಿಯನ್ನೇ ಕೆನೋಪಿ ಮ್ಯಾನೇಜ್ಮೆಂಟನ್ನು ನೋಡೋಕೆ ನಾಡಿನ ಮೂಲೆ ಮೂಲೆಗಳಿಂದ ಜನ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ನೋಡಿ ಬೇರೆ ಬೇರೆ ಊರು, ಇಲ್ಲಿ Bengaluru ಸುತ್ತಮುತ್ತಲು ಒಂದೇ ಅಲ್ಲ, ಆ ಕಡೆ ಧಾರವಾಡ, ಶಿರಹಟ್ಟಿ, ಗದಗ, ಹೊಸಪೇಟೆ, ಚಾಮರಾಜನಗರ, ಮೈಸೂರು, ಅಲ್ಲಿಂದ ಎಲ್ಲ ಜನ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಚೆನ್ನಾಗಿದೆ ಈ ಸಿಸ್ಟಮ್, ಹೌದಲ್ಲ, ನಮ್ಗೆ ಯಾಕೆ ಹೊಳಿಲಿಲ್ಲ ಈ ಸಿಸ್ಟಮ್, ಇಷ್ಟು ಜನ ಇದ್ರು ನಾವು ಏನೇನೋ ಕಷ್ಟಪಡ್ತಾ ಇದ್ವಿ. ಅದನ್ನು ನೋಡಿದವರೆಲ್ಲ ಇಂಪ್ರೆಸ್ ಆಗ್ತಿದ್ದಾರೆ. ಇಂಥ ಒಂದು ಬೆಸ್ಟ್ ಮೆಥಡ್ ಇದೆ. ಒಳಗಡೆ ನೋಡಿ ಹೂವು ಎಷ್ಟಿದೆ ನೋಡಿ, ತುಂಬ ಹೂ ಬಿಟ್ಟಿದೆ ನೋಡಿ. ಪಟೇಲ್ ಈ ಥರ ಎಲ್ಲ ಗಿಡಗಳು ಮಾಡಿದ್ದಾರೆ, ವೆರಿ ಈಸಿ. ಈ ಮತ್ತು ನಾನು ಹೇಳ್ತೇನೆ, ಬೇಕಾದ್ರೆ ಬರೆದು ಕೊಡ್ತೇನೆ, ಅಲ್ಲೇ ನನ್ನ ಘೋಷಣೆ ಇದೆ ಕೆಲವು. ಇನ್ನು ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಯಾವ ದೊಡ್ಡ ಗಿಡದಕ್ಕೂ ದೊಡ್ಡ ಗಿಡನೂ ಇರಲ್ಲ, ಎಲ್ಲ ಕಡ್ದು ಬಿಸಾಕಿ ಎಲ್ಲ ಸಣ್ಣ ಗಿಡ ಗಾತ್ರಕ್ಕೆ ತರ್ತಾರೆ. ದೊಡ್ಡ ಗಿಡ ಕಡ್ದು ಬಿಟ್ಟು ಕೆಳಗಡೆ ತರೋದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಹೆಸರಿದೆ, ಸಾಹೇಬ್ರು ಬರ್ತಿದೆ, ಹೆಡಿಂಗ್ ಬ್ಯಾಕ್ ಅಂತೇಳಿ. ಅಂದರೆ ಗಿಡಗಳನ್ನು ಮರಗಳನ್ನು ಇಳಿಸುವುದು, ದೊಡ್ಡ ಮರನ ಇಳಿಸ್ಬಿಟ್ಟು ಕೆಳಗಡೆ ತರ್ತಾರೆ, ಈಸಿ ಆಗುತ್ತೆ ಮ್ಯಾನೇಜ್ಮೆಂಟ್. ಒಂದು ಒನ್ ಇಯರ್ ಎರಡು ಇಯರ್ ಫಸಲು ಸಿಗದೇ ಇರ್ಬೋದು, ಬಟ್ ಮುಂದೆ ಸರಿ ಹೋಗುತ್ತಲ್ಲ. ಮಾವಿನ ಗಿಡದಲ್ಲಿ, ಹಲಸಿನ ಗಿಡದಲ್ಲಿ, ನೇರಳೆ ಗಿಡದಲ್ಲಿ, ಗೋಡಂಬಿ ಗಿಡದಲ್ಲಿ ಎಲ್ಲದರಲ್ಲಿ ಹೆಡಿಂಗ್ ಬ್ಯಾಕ್ ಮಾಡ್ಬೋದು. ನಾನು ಒಂದು ಹೇಳ್ತೇನೆ, ಎತ್ತರವಾದ ಘನ ಗಿಡಗಳ ಕಾಲ ಮುಗಿದು ಹೋಗ್ಬಿಟ್ಟಿದೆ, ಆ ಯುಗನೇ ಮುಗಿದೋಗಿದೆ. ಅದನ್ನ ಇನ್ನೂ ನಾವು ಇಟ್ಕೊಂಡ್ರೆ ನಾವು ಹುಚ್ಚರಾಗ್ತೇವೆ, ದಡ್ಡರಾಗ್ತೇವೆ, ಬೇಕಾಗಿಲ್ಲ ಆ ಗಿಡಗಳು. ಅದರ ಕಾಲನೇ ಅಂತ್ಯಗೊಂಡಿದೆ ಹೇಳ್ತೀನಿ. ಅದರಿಂದ ಎಲ್ಲ ಮುಂದೆ ಎಲ್ಲ ಜಾತಿಯ ಗಿಡಗಳು ನಮ್ಮ ಮ್ಯಾನೇಜ್ ಮಾಡೋ ರೀತಿಯಲ್ಲಿ ಇರಬೇಕು. ನಾವು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು, ಅವು ಅವು ಹೇಳ್ದಂಗೆ ಅಲ್ಲ. ಹಿಂದಿನ ಕಾಲದಲ್ಲಿ ಮಾವಿನ ಗಿಡ ಬಿಟ್ಟರು ಎಂಬತ್ತಡಿ ನೂರಡಿ ದೇವರು ಕೊಟ್ಟಿದ್ದಾನೆ ಬೆಳ್ಕೊಳ್ಳಿ, ಆ ಕಾಲ ಆ ರೀತಿ ಹೇಳೋದು ದಡ್ಡತನ ಅನಿಸ್ತದೆ. ಅದರಿಂದ ಆ ಕಾಲ ಮುಗಿದು ಹೋಗ್ಬಿಟ್ಟಿದೆ. ಈ ರೀತಿ ನಾವು ನೋಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಹೂ, ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಹೂ, ಯಾಕಂದರೆ ಎಲ್ಲ ಕಡೆ ಬಿಸಿಲು ಬೀಳುತ್ತೆ ನೋಡಿ. ಆಯಿತು, ಇದು ಕೆನೋಪಿ ಮ್ಯಾನೇಜ್ಮೆಂಟ್ ಆಯಿತು. ಈಗ ಇನ್ನೊಂದು ಹೇಳ್ತೀನಿ ಕಡೆ, ಹೊಸ ತಳಿ ಬಂದಿದೆ, ಬಿಳಿಯ ನೇರಳೆ. ನೋಡಿ ಬಿಳಿ ನೇರಳೆ ಒಂದು ಕನ್ನಡದಲ್ಲಿ ನೋಡಿ, ಕನ್ನಡ ಗ್ರಾಮರ್ ನಾವು ಹಿಡ್ಕೊಂಡ್ರೆ ನೇರಳೆ ಬಣ್ಣದ ಹಣ್ಣಿತ್ತಂದ್ರೆ ಅದು ನೇರಳೆ, ಬಿಳಿಯ ಬಣ್ಣದ ಹಣ್ಣಿನ ನೇರಳೆ ಇತ್ತಂದರೆ ಅದಕ್ಕೆ ಹೆಸರೇ ಚೇಂಜ್ ಆಗುತ್ತೆ, ಬಿಳಲೆ ಅಂಥೇಳಿ. ಈ ಬಿಳಲೆ ಅಂತ ಹೆಸರಿಟ್ಟವನು ನಾನಲ್ಲ, ಸಾಗರ ಸಿರ್ಸಿ ಕಡೆ ಜನರು ಆಲ್ರೆಡಿ ಇಟ್ಬಿಟ್ಟಿದ್ದಾರೆ ಬಿಳಲೆ ಅಂತೇಳಿ. ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು. Grammar Kannada is such a rich language, it accommodate all new things. ನೋಡಿ ನೇರಳೆ ಹೋಗಿದೆ, ನೇರಳೆ ಅಂದರೆ ನೇರಳೆ ಕಲರ್ದು, ಬಿಳಲೆ ಅಂದರೆ ಬಿಳಿ ಬಣ್ಣದ ನೇರಳೆ ಬಿಳಲೆ. ತುಂಬ ಚೆನ್ನಾಗಿದೆ, ಯಾರು ಇಟ್ಟಿದ್ದಾರೆ ಅವ್ರಿಗೆ ಸಲ್ಯೂಟ್. ಅಷ್ಟು ಚೆನ್ನಾಗಿದೆ ನೋಡಿ ನೇರಳೆ. ಎಲ್ಲ ಗುಣಗಳಿರ್ತದೆ, ಎಲ್ಲ ಕಡೆ ಇದೆ, ಎಲ್ಲ ನರ್ಸರಿಯಲ್ಲಿದೆ. ಇಲ್ಲಿ ಕರಿಯಣ್ಣವರು ಆತನ ಇಲ್ಲಿ ಸಹಿತ ತಂದಿಟ್ಟಿದ್ದಾರೆ ಮಾರಾಟಕ್ಕೆ ಇದೆ. ಮೊನ್ನೆ ಯೂನಿವರ್ಸಿಟಿಯಲ್ಲಿ ವೈ ಯೂನಿವರ್ಸಿ ಬಾಗಲಕೋಟೆ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಬಂದಿದ್ದರು, ಇವರು ವಿಷ್ಣುವರ್ಧನ್ ಅಂತೇಳಿ. ಅವ್ರ ಸಮಕ್ಷಮ ಅದನ್ನೆಲ್ಲ ಕೆಲವು ಬೆಳೆಗಾರ ತಂದುಬಿಟ್ಟು ಡೆಮಾನ್ಸ್ಟ್ರೇಷನ್ ಮಾಡಿದ್ರು ಅಲ್ಲಿ. ನಾನು ಹೋಗಿದ್ದೆ ಅದನ್ನು ಅದನ್ನು ತಿನ್ನೋಕ್ಕೆ. ಎಷ್ಟು ಚೆನ್ನಾಗಿದೆ, ಗಟ್ಟಿದೆ. ನಮ್ಮ ಈ ನಮ್ಮ ಹಳೆ ನೇರಳೆ ನೋಡಿ, ನೇರಳೆ ಬಣ್ಣದ ನೇರಳೆ ಮೆತ್ತಗಿರ್ತದೆ, ಈ ಸ್ವಲ್ಪ ಗಟ್ಟಿದ್ದು ದೃಢವಾಗಿರ್ತದೆ, ಕೆಡಲ್ಲ, ಕಿತ್ತ ಮೇಲೆ ಒಂದು ವಾರ ಇರುತ್ತೆ.
ಮತ್ತು ಒಂದ್ರ ಮೇಲೆ ಒಂದು ಪೇರ್ಸಿಟ್ಟಾಗ ಇದ್ರೂ ಸಹ ಒಡೆಯಲ್ಲ ಅಷ್ಟೇ. ಪಲ್ಪ್ ಗಿಲ್ಪ್ ಎಲ್ಲ ಚೆನ್ನಾಗಿದೆ, ಔಷಧಿಯ ಗುಣಗಳು ಅದಕ್ಕಿಂತ ಚೆನ್ನಾಗಿವೆ, ಗಟ್ಟಿಯಾಗಿದೆ, ಪೋಸ್ಟ್ ಹಾರ್ವೆಸ್ಟ್ ಲೈಫ್ ಇದೆ, ಭಾಳ ದಿನ ಉಳಿಯುತ್ತೆ. ಮತ್ತು ಇನ್ನೊಂದೇನೆಂದರೆ ಇದು ದೊಡ್ಡ ಮರ ಆಗಲ್ಲ, ಚಿಕ್ಕ ಮರ ಆಗುತ್ತೆ, ಕೈಗೆ ಸಿಗುತ್ತೆ ಭಾಳ ಚೆನ್ನಾಗಿ. ಮತ್ತು ನಮ್ಮ ನೇರಳೆ ಇದೆಯಲ್ಲ, ರೆಗ್ಯುಲರ್ ನೇರಳೆ ಬಣ್ಣದ ನೇರಳೆ, ಅದು ವರ್ಷದಲ್ಲಿ ಒಂದೇ ಸರಿ ಬರ್ತದೆ, ಒಂದೇ ಸೀಸನ್, ಅದು ಹೈಲಿ ಸೀಸನ್ ಬೌಂಡ್ ಅದು. ಆದರೆ ಎರಡರಲ್ಲಿ ಮೂರು ನಾಲ್ಕು ಸರಿ ಫ್ಲವರ್ ಆಗುತ್ತೆ, ತ್ರೀ ಟು ಫೋರ್ ಟೈಮ್ಸ್. ಯಾವಾಗ ಬೇಕಾದ್ರೂ ಸಿಗ್ಬೋದು ನಿಮಗೆ. ಅಕ್ಟೋಬರ್ದಲ್ಲಿ ಹಣ್ಣು ನೇರಳೆ ತಿನ್ಬೋದು, ಜೂನ್ನಲ್ಲಿ ತಿನ್ಬೋದು, ಡಿಸೆಂಬರ್ದಲ್ಲಿ ತಿನ್ಬೋದು, ಮಾರ್ಚಲ್ಲಿ ತಿನ್ಬೋದು, ಯಾವಾಗ ಬೇಕಾದ್ರೂ ಬಿಡ್ತಾನೆ ಇರ್ತದೆ ಅದು. ಅದನ್ನು ನೋಡಿ ಹೇಳ್ತೀನಿ ಕೇಳಿ, ಈಗ ತಕ್ಷಣವೇ ನೀವು ಅದನ್ನು ಕಮರ್ಷಿಯಲ್ ಮಾಡೋದಕ್ಕಿಂತ ಹಾಕಿ ಒಂದು ಹತ್ತು ಗಿಡ ಹಾಕಿ ನೋಡಿ, ನೀವು ಸೆಲ್ಫ್ ಮಾರ್ಕೆಟಿಂಗ್ ಮಾಡಿ, ಒಂದು ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿ ಮಾಡಿ ಜನಕ್ಕೆ ತಿನ್ನಿಸಿ. ಡಯಾಬಿಟಿಸ್ನವರಂತೂ ಅದನ್ನೇ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರೋ ವೆರೈಟಿ. ಇಂಥದನ್ನು ನಾವು ಹೊಸದು ನೋಡಿ, ಬರೀ ಹಳೇದ್ರಲ್ಲೇ ಇರಬಾರ್ದು, ಹೊಸ ಹೊಸ ಪ ಪರಿಶೋಧನೆಗಳನ್ನು ಮಾಡ್ತಾ ಇದ್ದಾಗ ಆವಿಷ್ಕಾರಗಳಾಗ್ತವೆ, ಇಂಥವೆಲ್ಲ ಸಿಗುತ್ತೆ. ಇದನ್ನು ಯಾಕೆ ಪರಿಚಯಿಸಬಾರ್ದು? ಎಷ್ಟು ಚೆನ್ನಾಗಿದೆ, ಎಲ್ಲ ರೀತಿಯಿಂದ ಚೆನ್ನಾಗಿದೆ. ಆದ್ದರಿಂದ ಇದನ್ನೇ ನೋಡಿ ಮಾಡ್ಬೋದು. ಮಾರಾಟಕ್ಕಂತೂ ತುಂಬ ಸೂಪರ್ ಇದು, ಸೆಲ್ಫ್ ಮಾರ್ಕೆಟಿಂಗ್ ಹೇಳಿ ಮಾಡಿಸಿದ್ದು. ಮತ್ತು ಇದನ್ನು ಪ್ರಮೋಟ್ ಮಾಡ್ಬೋದು ಈಸಿಯಾಗಿ, ಮೆಡಿಸಿನಲ್ ಪ್ರಾಪರ್ಟೀಸ್ ಎಲ್ಲ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಅದು ಸಹ ನೋಡಿ ಹೂವೆಲ್ಲ, ಅದರ ಹೂವು ಇದ್ರ ಟೈಪೇ ಇರ್ತದೆ, ಸಣ್ಣ ಗಿಡ ಆಗುತ್ತೆ. ಒಂದು ವ್ಯತ್ಯಾಸ ಏನಂದರೆ ಇದು ದೊಡ್ಡ ಮರ ಆಗೋದೇ ಇಲ್ಲ. ಇದಕ್ಕೆ ನೀವು ಸ ಏನು ಪ್ರೂನಿಂಗ್ ನೀವು ಬೇಕಲ್ಲ, ತಾನೇ ಚಿಕ್ಕ ಗಿಡ ಆಗಿಬಿಡ್ತದೆ, ಒಳಗೆಲ್ಲ ಹೂವು, ಒಳಗೆಲ್ಲ ಹಣ್ಣು ಕಾಯಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗಟ್ಟಿ ಇರ್ತದೆ, ಗಟ್ಟಿ ಇರ್ತದೆ, ಒತ್ತಿದ್ರು ಒಡೆಯಲ್ಲ. ನೋಡಿ, ನರ್ಸರಿಯಲ್ಲಿರುವ ಗಿಡದಲ್ಲೇನೆ ಕಾಯಿ ಬಿಟ್ಟಿದೆ, ನರ್ಸರಿಯಲ್ಲಿರುವ ಗಿಡದಲ್ಲಿ ಬಿಳಿ ನೇರಳೆ ಕಾಯಿ ಬಿಟ್ಟಿದೆ, ಹೂ ಬಿಟ್ಟಿದೆ. ಯಾಕಂದರೆ ಅದು ಬೇಗನೆ ಹೂ ಬಿಟ್ಬಿಡ್ತದೆ, ಅದು ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಹೂ ಬಿಡೋದೇ ಅದ್ರ ಕೆಲಸ. ಅದರಿಂದ ವರ್ಷದಲ್ಲಿ ಮೂರ್ನಾಲ್ಕು ಸರಿ ಬರ್ತದೆ. ಇಟ್ಟಿದ್ದಾರೆ ನೋಡಿ, ಭಾಳ ಚೆನ್ನಾಗಿದೆ. ಅದನ್ನ ತಿಂದು ನೋಡಿದರೆ ನಾನು ಹೇಳ್ತೇನೆ, ಇಲ್ಲೇ ಬಂದು ಭಾಷಣ ಮಾಡೋದಲ್ಲ, ನಾವು ತಿಂದಾಗ ಅದಕ್ಕಿಂತ ಚೆನ್ನಾಗಿ ನನಗೆ ಅನಿಸ್ತು. ಗಟ್ಟಿ ಇದೆ, ಚೆನ್ನಾಗಿ ಕೈಯಿಂದ ಕಚ್ಚಿ ಕಚ್ಚಿ ತಿನ್ಬೋದು. ಅದನ್ನು ಕಚ್ಚಿ ತಿನ್ನೋಕೆ ಹೋದರೆ ಶರ್ಟ್ ಮೇಲೆಲ್ಲ ಬಿದ್ದು ಶರ್ಟ್ ಹಾಳಾಗುತ್ತೆ. ಇದು ಕಚ್ಚಿ ಕಚ್ಚಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ನೋಡಿ, ಲೈಮ್ ಅಪ್ಲಿಕೇಶನ್ ನೋಡಿ. ನೇರಳೆ ಸುಣ್ಣವನ್ನು ಬಯಸುವಂಥ ಬೆಳೆ. ನೇ ಸುಣ್ಣದ ಕೊರತೆ ಆದಾಗ ಏನಾಗುತ್ತೆ ಗೊತ್ತಾ? ನೇರಳೆ ಬೇಗನೆ ಡೈಬ್ಯಾಕ್ ಆಗುತ್ತೆ, ಡೈಬ್ಯಾಕ್ ಆಗಿಬಿಡ್ತದೆ, ರೆಂಬೆಗಳು ಒಣಗಲು ಶುರುವಾಗುತ್ತೆ, ಫಲಕಚ್ಚೆಲ್ಲ ಜಾಸ್ತಿ ಬರಡಾಗ್ತಾ ಶುರುವಾಗುತ್ತೆ. ಎರಡನೇದು ಕಾಂಡದಲ್ಲಿ ಕ್ರ್ಯಾಕ್ ಆಗುತ್ತೆ, ಸಿಪ್ಪೆ ಸುಲಿತದೆ. ಅದಕ್ಕೆ ಮುಖ್ಯ ಕಾರಣ ಏನಂತಂದರೆ ಇದು ಸುಣ್ಣದ ಕೊರತೆ, ಲೈಮ್ ಡೆಫಿಷಿಯನ್ಸಿ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಿದ್ದಕ್ಕೆ ನಾವು ಸುಣ್ಣವನ್ನು ಹಾಕಬೇಕಾಗುತ್ತೆ. ಸೊ ಉದಾಹರಣೆಗೆ ಒಂದು ಎಂಟು ಹತ್ತು ವರ್ಷದ ಗಿಡಕ್ಕೆ ಕನಿಷ್ಠ ಎರಡು ಕೆ ಜಿ ಸುಣ್ಣವನ್ನಾದರೂ ಎರಡು ಮೂರು ವರ್ಷಕ್ಕೆ ಒಂದು ಸರಿ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕಲೇಬೇಕು. ಹಾಕಿದಾಗ ಇವೆಲ್ಲ ಡೆಫಿಷಿಯನ್ಸಿ ಕಡಿಮೆ ಆಗುತ್ತೆ, ಹಣ್ಣುಗಳು ಗುಣಮಟ್ಟದಾಗುತ್ತೆ, ಕೀಪಿಂಗ್ ಕ್ವಾಲಿಟಿನೂ ಜಾಸ್ತಿ ಆಗುತ್ತೆ, ಇವೆಲ್ಲ ಡೆಫಿಷಿಯನ್ಸಿ ಕಡಿಮೆ ಆಗುತ್ತೆ. ಮತ್ತು ಈ ಆನ್ ಆ್ಯಂಡ್ ಆಫ್ ಇಯರ್ ನಡುವಿನ ಡಿಫ್ರೆನ್ಸು ಕಡಿಮೆ ಆಗುತ್ತೆ, ಫಲವತ್ತತೆ ಜಾಸ್ತಿ ಆಗುತ್ತೆ. ಸುಣ್ಣ ತುಂಬ ಇಂಪಾರ್ಟೆಂಟ್ ನೋಡಿ. ಸುಣ್ಣ ಗಿಡಗಳು ಒಂದೇ ಅಲ್ಲ, ಮನುಷ್ಯರಿಗೂ ಸಹ ಇಂಪಾರ್ಟೆಂಟ್, ಅದೆಲ್ಲರಿಗೂ ಗೊತ್ತಿದೆ ಸುಣ್ಣ. ಅದರಿಂದ ಸುಣ್ಣವನ್ನು ನಾವು ರೆಗ್ಯುಲರಾಗಿ ಹಾಕಲೇಬೇಕು. ಅದು ಒಂದು ಹೊಸ ವಿಚಾರ ಅಂತ ಹೇಳ್ಬೋದು, ಹಳೇದಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಮಾವಿನಲ್ಲಿ ಅದು ಹಳೆ ವಿಚಾರ, ಬಟ್ ನೇರಳೆಯಲ್ಲಿ ಹೊಸ ವಿಚಾರವೇ. ಯಾವುದೆಲ್ಲ ಇದೆ ಸುಣ್ಣದಲ್ಲಿ ಗಿಡಕ್ಕೆ ಬೇಗನೆ ಉಪಯೋಗ ಆಗುವಂಥದ್ದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅಂದರೆ ಸ್ಲೇಕ್ಡ್ ಲೈಮ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅರಳಿದ ಸುಣ್ಣ. ಅದನ್ನು ಹಾಕಿದರೆ ತಕ್ಷಣ ಕರಗುತ್ತೆ. Gypsum is also source of calcium. Dolerite dolomite ಇದೆಲ್ಲ that is also calcium. But ಏನಂದರೆ
Sir, ಯಾವ ಸ್ಟೇಜಲ್ಲಿ ಹಾಕೋದು?
ಯಾವ ಸ್ಟೇಜಲ್ಲಿ ಹಾಕ್ಬೇಕು?
ನಾನು ನೋಡಿ ಯಾವ ಯಾವ ಸ್ಟೇಜಲ್ಲಿ ಹಾಕ್ಬೇಕಂದ್ರೆ ನಿಮ್ದೆಲ್ಲ ನೋಡಿ, ಹಾರ್ವೆಸ್ಟಿಂಗ್ ಎಲ್ಲ ಮುಗಿದ್ಮೇಲೆ ಮಳೆಗಾಲದ ಪ್ರಾರಂಭದಲ್ಲಿ ಹಾಕಿದರೆ ಒಳ್ಳೇದು. ಯಾಕಂದರೆ ಇದನ್ನು ಹಾಕಿದಾಗ ಅದು ಯೂಸ್ ಆಗಬೇಕಂದ್ರೆ ಕರಗಬೇಕು, ಅದು ಬೇರಿಗೆ ಹೋಗ್ಬೇಕಂದ್ರೆ ಮಳೆಗಾಲ, ಮಳೆಗಾಲದಲ್ಲಿ ಯಾವಾಗ ಬೇಕಾದ್ರೂ ಹಾಕಿ ಹಾಕ್ಬೋದು.
ಕಾಯಿ ಬಿಟ್ಟು ರೆಸ್ಟ್ ಆದಮೇಲೆ ಹಾಕ್ಬೇಕು ಸರ್.
ಹೌದು, ಕೊಯ್ಲು ಆದಮೇಲೆ ಬೇರೆ ಏನು ಕೆಲಸ ಇರ್ತದೆ? ಪ್ರೂನಿಂಗ್ ಮಾಡೋದು, ಸುಣ್ಣ ಹಾಕೋದು, ಕಾಂಡರಕ್ಷಣಾ ಪೇಸ್ಟ್, ಇವೆಲ್ಲ ಅದೇ ಕೆಲಸ.
ಫ್ಲೋ ಇರಿಗೇಷನ್ ಇದೆ ಯಾವಾಗ ಫ್ಲೋ ಫ್ಲೋ ಇರಿಗೇಷನ್ ನೀರು ಹಿಡಿತೀರಲ್ಲ.
ಏನು ಹೇಳಿ? ಪ್ಲೋ ನೀರಿದ್ದಾಗ ನೀವು ಯಾವಾಗ ಬೇಕಾದ್ರೆ ಹಾಕೊಳ್ಳಿ, ತಪ್ಪೇನಿಲ್ಲ.
ಈ ಹೊಸ ತಳಿದು ಆಯುಷ್ ಎಷ್ಟು, ಎಷ್ಟು ವರ್ಷ ಇರ್ತವೆ?
ನೋಡಿ, ಹೊಸ ತಳಿ ಅನ್ನೋದು ಹೊಸದಾಗಿ ಉದ್ಭವ ಆದ ತಳಿ ಅಲ್ಲದು, ಈಗಾಗಲೇ ಇರುವ ತಳಿಗಳಲ್ಲಿಯೇ ಒಂದು ಸೆಲೆಕ್ಷನ್ ಅದು. ದೇವರು ಕೊಟ್ಟಿದ್ದು, ನಿಸರ್ಗ ಕೊಟ್ಟಿದ್ದದು. ಈಗ ಪಟೇಲ್ ಜಮ್ಮನ್ನ ಸೃಷ್ಟಿ ಮಾಡಿದ್ದು ನಿಸರ್ಗವೇ, ಅದನ್ನೇ ಕಂಡು ಬೆಳಕಿಗೆ ತಂದಿದ್ದು ಪಟೇಲರು ಅಷ್ಟೇ. ಪಟೇಲರು ಅಥವಾ ಕೆಲವು ವಿಜ್ಞಾನಿಗಳು, ಕರಿಯಣ್ಣವರು ಅವರೆಲ್ಲ ಇರ್ಬೋದು, ಬಟ್ ಅದು ನಿಸರ್ಗವೇ ಸೃಷ್ಟಿಸಿದೆ, ಗೊತ್ತಾದರೆ ಅದನ್ನು ಯಾರು ಸೃಷ್ಟಿ ಮಾಡಿಲ್ಲ. ಈಗ ಅಲ್ಫಾನ್ಸ್ ಸೃಷ್ಟಿ ಮಾಡಿದ್ದು ಯಾರು? ದೇವರೇ, ನಿಸರ್ಗ. ಮಲ್ಲಿಕಾನ್ ಮಾತ್ರ ಮನುಷ್ಯ ಸೃಷ್ಟಿ ಮಾಡಿದ್ದಾರೆ, ಆದರೆ ಮೆಜಾರಿಟಿ ಎಲ್ಲ ಹಣ್ಣುಗಳು ಸೃಷ್ಟಿಯಾಗಿದ್ದು ನಿಸರ್ಗದಲ್ಲೇ, ನೇಚರಲ್ಲಿ.